ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. congress ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನ ವಿರೋಧಿಸಿ ಬಿಜೆಪಿ ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇದೆ. ಬುಧವಾರ ಮಧ್ಯಾಹ್ನ 12 ಗಂಟೆಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಈ ಪ್ರತಿಭಟನೆ ಆರಂಭವಾಗಲಿದೆ. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರು ಮತ್ತು ಶಾಸಕರಾದ ಶ್ರೀ BY Vijayendra, ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರೀಯ ಸಂಸದೀಯ ಮಂಡಳಿ ಸದಸ್ಯರಾದ ಶ್ರೀ BS Yediyurappa, ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ DV Sadananda Gowda, ವಿರೋಧ ಪಕ್ಷದ ನಾಯಕರಾದ ಶ್ರೀ R Ashok, ವಿಧಾನ ಪರಿಷತ್ ವಿಪಕ್ಷ ನಾಯಕರಾದ ಶ್ರೀ ಛಲವಾದಿ ನಾರಾಯಣಸ್ವಾಮಿ, ಎಲ್ಲ ಮಾಜಿ ಸಚಿವರುಗಳು, ಶಾಸಕರುಗಳು ಹಾಗೂ ವಿಧಾನ ಪರಿಷತ್ನ ಸದಸ್ಯರು, ಪರಾಜಿತ ಅಭ್ಯರ್ಥಿಗಳು, ರಾಜ್ಯದ ಎಲ್ಲಾ ಜಿಲ್ಲಾಧ್ಯಕ್ಷರು, ಮೋರ್ಚಾ, ಪ್ರಕೋಷ್ಠ ಹಾಗೂ ಪ್ರಮುಖ ಕಾರ್ಯಕರ್ತರು ಭಾಗವಹಿಸಿದ್ರು.
ನಗು ಮೊಗದಲ್ಲಿ ನೀನು ನನ್ನ ಹೃದಯ ಗೆದ್ದುಕೊಂಡೆ.
ಚಂದಾದ ಮಾಯ್ಕಾರ ಮಾದೇವ್ ಚೆಲ್ಲಿದರು ಮಲ್ಲಿಗೆಯ, ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ಕೇಳ್ರಪ್ಪ ಕೇಳಿ, ಕೇಳ್ರಣ್ಣ ಕೇಳಿ, ಕೇಳ್ರಪ್ಪ ಕೇಳಿ, ಕೇಳ್ರಣ್ಣ ಕೇಳಿ. ಇವತ್ತು ನಾವು ಸರ್ಕಾರದಿಂದ ಆಗ್ತಿರೋ ಅನ್ಯಾಯದ ಬಗ್ಗೆ ಒಂದು ಸಣ್ಣ ಕಥೆ ಹೇಳಕ್ ಬಂದಿದೀವಿ. ಕೇಳ್ರಪ್ಪ ಕೇಳಿ.
ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಶಾಸಕ ಮಿತ್ರರ, ಮಾಜಿ ಶಾಸಕ ಮಿತ್ರರ, ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ಹಾಲಿ ಮತ್ತು ಮಾಜಿ ಸಂಸದ ಬಂಧುಗಳ, ಅದೇ ರೀತಿಯಾಗಿ ಎಲ್ಲ ಜಿಲ್ಲೆಗಳ ಜಿಲ್ಲಾಧ್ಯಕ್ಷರುಗಳ, ಪದಾಧಿಕಾರಿಗಳ, ರಾಜ್ಯ, ಜಿಲ್ಲೆ, ಮಂಡಲದ ಎಲ್ಲ ಪದಾಧಿಕಾರಿಗಳ ಬಂಧುಗಳ, ಮಾಧ್ಯಮದ ಸ್ನೇಹಿತರೆ, ಈ ದಿನ ಬಹುಶಃ ಸನ್ಮಾನ್ಯ ಯಡಿಯೂರಪ್ಪಾಜಿಯವರು ನಮಗೆಲ್ಲರಿಗೂ ಕೂಡ ಮುಂದಿನ ಹಾದಿ ಹೇಗಿರಬೇಕು, ಈ ಸರ್ಕಾರವನ್ನ ತೆಗಿಬೇಕಾಗಿದ್ರೆ ಯಾವ ರೀತಿಯಾದಂಥ ಹೋರಾಟದ ಹೆಜ್ಜೆಗಳನ್ನ ನೀವು ಇಡಬೇಕು ಅಂತಕ್ಕಂಥದ್ದನ್ನ ಆರಂಭದಲ್ಲಿ ಯಡಿಯೂರಪ್ಪಾಜಿಯವರು ಬಂದು ಇಂಥ ಇಳಿ ವಯಸ್ಸಿನಲ್ಲಿಯೂ ಕೂಡ ಕನಿಷ್ಠ 3 ಗಂಟೆಗಳ ಕಾಲ ಸತತವಾಗಿ ಇಲ್ಲಿ ಕೂತ್ಕೊಂಡು ಈಗ ತಾನೇ ವಿಶ್ರಾಂತಿಗೆ ಹೋಗಿದ್ದಾರೆ. ಬಂಧುಗಳ, ಭಾರತೀಯ ಜನತಾ ಪಕ್ಷ ಅಂದ್ರೆ ಅದು ಕಾರ್ಯಕರ್ತರ ಪಕ್ಷ, ಇದು ಯುವಕರ ಪಕ್ಷ. ವಿಶೇಷವಾಗಿ ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷ ಅಂತಂದ್ರೆ ನಮಗೆ ರಾಷ್ಟ್ರಭಕ್ತರ ಪಕ್ಷ ಅಂತ ಕರೀತಾರೆ. ನಾಡಿಗೋಸ್ಕರ, ರಾಷ್ಟ್ರದ ನಿರ್ಮಾಣಕ್ಕೋಸ್ಕರವಾಗಿ ಸಂಕಲ್ಪ ತೊಟ್ಟಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರುಗಳು ನಾವು. ಸಾಕೊಂಡು ಜೀವನ ಮಾಡ್ತಿದ್ರು, ಒಂದು ಎಮ್ಮೆನ ಸಾಕೊಂಡು ಜೀವನ ಮಾಡ್ತಿದ್ರು. ಅವರು ಬದುಕಿಗೋಸ್ಕರ ಪ್ರೋತ್ಸಾಹವನ್ನ ಕೊಡಬೇಕು, ಹೈನುಗಾರಿಕೆಯನ್ನ ಬೆಂಬಲಿಸಬೇಕು ಅಂತ ಹೇಳಿ ಮೊಟ್ಟ ಮೊದಲ ಬಾರಿಗೆ ಹಾಲಿಗೆ ಪ್ರೋತ್ಸಾಹಧನವನ್ನ ಜಾರಿಗೆ ತಂದಂತ ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು ಅಂದ್ರೆ ಅದು ಸನ್ಮಾನ್ಯ BS ಯಡಿಯೂರಪ್ಪನವರು. 2023ರಲ್ಲಿ ಚುನಾವಣಾ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ ಹೇಳ್ತಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ಹಾಲಿನ ದರ ಗೃಹಲಕ್ಷ್ಮಿ ಕೊಟ್ಟಿದ್ವಿ ಅಂತ ಹೇಳ್ತಾರೆ. ನಮ್ಮ ಕರ್ನಾಟಕದ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ ಹುಣ್ಣುಟ್ಟಿದು ಅಂತೇಳಿ ಅಂತಕ್ಕಂಥ ಕಾಲ ಇತ್ತು. ಅವಾಗ ಯಡಿಯೂರಪ್ಪನವರು ಯಾವ ಮನೆಯಲ್ಲಿ ಹೆಣ್ಣು ಹುಟ್ಟುತ್ತದೆ ಆ ಮನೆಯ ಭಾಗ್ಯಲಕ್ಷ್ಮಿ ಭಾಗ್ಯಲಕ್ಷ್ಮಿ ಹುಟ್ಟಿದಂಗೆ ಅಂತಕ್ಕಂಥ ಮಾತನ್ನು ಹೇಳಿದರು. ಹೆಣ್ಣು ಮಗಳು 18 ವರ್ಷಕ್ಕೆ ಮದುವೆ ಬರೋ ಸಂದರ್ಭದೊಳಗೆ ಅವಳಿಗೆ 1 ಲಕ್ಷ ರೂಪಾಯಿ ಸಿಗಬೇಕು ಅನ್ನುವಂಥ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತಂದಿದ್ದು ಯಡಿಯೂರಪ್ಪನವರು. ಸಿದ್ದರಾಮಯ್ಯನವರೇ, ನೀವು ತಂದಿರ್ತಕ್ಕಂಥ ಗೃಹಲಕ್ಷ್ಮಿ ಯಾವ ಲೆಕ್ಕಕ್ಕೂ ಇಲ್ಲ, ಯಾವ ಲೆಕ್ಕಕ್ಕೂ ಇಲ್ಲ. ಎಲ್ಲ ರೈತರಿಗೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.